ನಮಸ್ಕಾರ ವೀಕ್ಷಕರೇ, ನಾನು ವಿಶ್ವಾಮಿತ್ರ ಹೆಗಡೆ Vishwa Vahini ಯಿಂದ. ನಾನೀಗಿರೋದು ಹೊನ್ನಾವರ ತಾಲೂಕಿನ ಕರಿಕಾನ್ ಪರಮೇಶ್ವರಿ ದೇವಸ್ಥಾನದ ಸನಿಹ ಇರುವಂತಹ ಒಂದಡಿಕೆ ಶಿವಾಲಯದ ಶಿವನ ಸಾನ್ನಿಧ್ಯದಲ್ಲಿದ್ದೇನೆ. ಶಿವಾಲಯದ ಆ ಆವರಣದ ಒಳಗೆ ನಾನೀಗ ಇಲ್ಲಿಯ ಕುರಿತಂತೆ ಒಂದು ಸ್ವಲ್ಪ ಸಂಕ್ಷಿಪ್ತದಲ್ಲಿ ತಮಗೆ ಮಾಹಿತಿ ನೀಡ್ತಾ ಇದ್ದೇನೆ. ಒಂದಡಿಕೆ ಶಿವ, ಇಲ್ಲಿ ನೀವು ಹಿಂದೆ ನೋಡಿದರೆ ಇದಕ್ಕೆ ಒಂದಡಿಕೆ ಶಿವ ಅಂತ ಹೆಸರು. ಇದಕ್ಕೆ ಸಾಕಷ್ಟು ಭಕ್ತರು ಇದ್ದಾರೆ. ಅಂದರೆ ಕುಲದೇವರು ಅಂತ ನಾವು ಏನು ಕರಿತೀವಿ ಹಾಗೆ ಈ ಒಂದಡಿಕೆ ಶಿವನಿಗೂ ಕೂಡ ಸಾಕಷ್ಟು ಜನ ಭಕ್ತರಿದ್ದಾರೆ. ಆ ಭಕ್ತರ ಕುಲದೇವರು ಒಂದಡಿಕೆ ಶಿವ. ತುಂಬ ಒಂದು ಅಪರೂಪದಲ್ಲಿ ಅಪರೂಪವಾದಂಥ ಶಿವಾಲಯ ಇದು. ಕರಿಕಾನಮ್ಮನವರ ದೇವಾಲಯದಿಂದ ಸುಮಾರು ಎರಡು ಕಿಲೋಮೀಟರ್ ಅಥವಾ ಒಂದೂವರೆ ಕಿಲೋಮೀಟರ್ ನೀವು ಟ್ರೆಕ್ಕಿಂಗ್ ಮಾಡ್ತಾ ಇಲ್ಲಿ ಬರಬೇಕು. ಇಲ್ಲಿ ಬಂದಾಗ ದಟ್ಟಡವಿ, ನಿತ್ಯ ಹರಿದ್ವರ್ಣ ಕಾಡು, ಬಹಳ ಸುಂದರವಾದಂಥ ನಯನ ಮನೋಹರವಾದಂತಹ ಈ ಪರಿಸರದ ನಡುವೆ ಶಿವ ಇಲ್ಲಿ ಬಂದು ತಮ್ಮ ಭಕ್ತರನ್ನ ಕೈ ಬೀಸಿ ಕರಿತಾ ಇದ್ದಾನೆ. ಹಾಗಾಗಿ ಭಕ್ತರ ಒಂದು ಭಾವನೆಗಳಿಗೆ, ಆಶಯಗಳಿಗೆ ಅವ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅಂತಹ ಒಂದಡಿಕೆ ಶಿವನ ಎದುರು ನಾವು ನಿಂತ್ಕೊ ನಾನು ನಿಂತ್ಕೊಂಡಿದ್ದೀನಿ. ಬಹಳಷ್ಟು ಭಕ್ತರು ಇಲ್ಲಿಗೂ ಆಗಮಿಸಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಪ್ರತಿದಿನವೂ ಕೂಡ ಪೂಜೆ ಪುನಸ್ಕಾರಗಳು ನಡೀತವೆ. ಆದರೆ ಇಲ್ಲಿ ಒಂದು ಒಂದು ರೀತಿಯ ಟ್ರೆಕ್ಕಿಂಗ್, ಘಟ್ಟ ಮತ್ತು ಇಳಿಜಾರು, ಹಾ ಮತ್ತೆ ಘಟ್ಟ, ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ಬರಬೇಕು. ಹಾಗೆ ಬಂದಾಗ ಆಗುವಂತಹ ಆ ಒಂದು ಉತ್ಸಾಹ, ಆ ಚೇತರಿಕೆ, ಆ ಲವಲವಿಕೆ ಅದ್ಭುತ, ವರ್ಣಿಸಲ ಸದಳ. ಅಂತಹ ಒಂದು ಪ್ರಕೃತಿಯ ನಡುವೆ ಶಿವ ಜನರಿಗೆ, ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಇಲ್ಲಿ ನೆಲೆ ನಿಂತಿದ್ದಾನೆ. ಅಂತಹ ಒಂದು ಅಪರೂಪದಲ್ಲಿ ಅಪರೂಪವಾದಂತಹ ಇದು ಶಿವನ ಸಾನ್ನಿಧ್ಯ. ಸಾಕಷ್ಟು ಕಡೆ ಶಿವನ ಆಲಯಗಳಿವೆ, ಆದರೆ ಈ ರೀತಿ ಪ್ರಕೃತಿಯ ನಡುವೆ, ದಟ್ಟಡವಿ ಗಗನಚುಂಬಿ ಮರಗಳ ನಡುವೆ ಬಂದು ಇಲ್ಲಿ ಕುಳಿತಿದ್ದಾನೆ ಶಿವ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೋಸ್ಕರ. ಹಾಗಾಗಿ ಇದೊಂದು ವಿಶೇಷವಾದಂಥ ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಕ್ಷೇತ್ರ. ಸುಮಾರು ಸಮುದ್ರ ಮಟ್ಟದಿಂದ ಏಳರಿಂದ ಎಂಟು ಕಿಲೋಮೀಟರ್ ಎತ್ತರದಲ್ಲಿರುವಂತಹ ಈ ಬೆಟ್ಟ ಪ್ರದೇಶ ಕಗ್ಗಾಡು, ಇಲ್ಲಿ ಶಿವ ಬಂದು ನೆಲೆಸಿದ್ದಾನೆ. ಅವನ ಆಶೀರ್ವಾದ ಪಡೆಯಲು ನೀವು ಇಲ್ಲಿಗೆ ಆಗಮಿಸಿ ಬನ್ನಿ, ಶಿವನ ಒಂದು ದರ್ಶನ ಪಡೆಯಿರಿ. ಆ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಂಡು ನೀವು ಕೃತಾರ್ಥರಾಗಿ ಎನ್ನುವಂಥ ಒಂದು ಭಾವನೆ Vishwa Vahiniಯದ್ದಾಗಿದೆ. ನಮಸ್ಕಾರ ಬಂಧುಗಳೇ.